Hi hello guys, welcome back to our YouTube channel. ನಾನು ನಿಮ್ಮ ಚೈತ್ರ. ನನ್ನ ಬ್ಯಾಕ್ಗ್ರೌಂಡ್ ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ಏನು ಯಾವತ್ತೂ ಮಾಡೋ ರೀತಿಯಲ್ಲಿ ಬ್ಯಾಕ್ಗ್ರೌಂಡ್ ಇಲ್ಲ. ನಾನಿವತ್ತು ಬಂದಿದ್ದೀವಿ ನನ್ನ ಅಜ್ಜಿ ತಾತನ ಊರಿಗೆ. ತುಂಬ ವರ್ಷಗಳ ನಂತರ ಅಜ್ಜಿ ತಾತ ಊರಿಗೆ ಬರ್ತಾ ಇರುವಂಥದ್ದು. ತುಂಬಾ ಖುಷಿ ಇತ್ತು, ತುಂಬಾ ಎಕ್ಸೈಟ್ಮೆಂಟ್ ಇತ್ತು. ಏನಕ್ಕೆ ಬಂದಿದ್ದೀವಿ ಅನ್ನೋದನ್ನ ಮುಂದೆ ತಿಳಿಸ್ತಾ ಹೋಗ್ತೀನಿ. ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಿರಾ ನೋಡಿ. ನಾವೀಗ ಇರುವಂಥದ್ದು ನಮ್ಮ ದೊಡ್ಡಮ್ಮನ ಮನೆಯಲ್ಲಿ. ಅಜ್ಜಿ ತಾತನ ಮನೆ ಕೂಡ ಇದೆ, ಅದನ್ನು ಕೂಡ ಮುಂದಿನ ವ್ಲಾಗ್ಗಳಲ್ಲಿ ಶೇರ್ ಮಾಡ್ಕೋತಿದ್ದೀನಿ. ಈ ವಿಡಿಯೋದಲ್ಲಿ ಏನಕ್ಕೆ ಬಂದಿದ್ದೀವಿ ಅನ್ನೋದನ್ನ ಮಾತ್ರನೇ ಹೇಳ್ತೀನಿ. ಇದು ಬಂದು ನನ್ನ ಮೂರನೇ ದೊಡ್ಡಮ್ಮನ ಮನೆ. ಇಲ್ಲಿಗೆ ಬಂದು ಊಟ ಎಲ್ಲ ಮಾಡಿ ಸ್ವಲ್ಪ ರೆಸ್ಟ್ ಕೂಡ ಮಾಡ್ತಾ ಇದ್ದೀವಿ. ಅವ್ರದ್ದು ಒಂದು ರೈಸ್ ಮಿಲ್ ಕೂಡ ಇದೆ. ಇವರೆಲ್ಲ ನನ್ನ ಅಣ್ಣ ಅಕ್ಕನ ಮಕ್ಕಳು. ಸೊ ಎಲ್ಲರೂ ಕೂಡ ಸೇರಿದ್ದೀವಿ. ಆಫ್ಟರ್ the long time ಅಂತಲೇ ಹೇಳ್ಬೋದು, ಪ್ರತಿಯೊಬ್ಬರೂ ಸೇರಿರುವಂಥದ್ದು ಕಸಿನ್ಸು. ಸೊ ನಾವು ಬಂದಿರುವಂಥದ್ದು ಇಲ್ಲಿ ನಮ್ಮ ತಾತನ ಮನೆ ದೇವ್ರದ್ದು ದೇವಸ್ಥಾನನ ಹೊಸ್ದಾಗಿ ರಿನೋವೇಷನ್ಸ್ ಮಾಡಿ ಅಲ್ಲಿ ಪ್ರತಿದಿನ ನಲವತ್ತೆಂಟು ದಿನವೂ ಒಬ್ಬೊಬ್ಬರು ಊರಿನಲ್ಲಿ ಪೂಜೆ ಇಟ್ಕೊತಾರೆ. ಸೊ ಇವತ್ತು ಬಂದು ನಮ್ಮ ದೊಡ್ಡಮ್ಮ ಚಿಕ್ಕಮ್ಮ ಅಮ್ಮಂದ ಅಮ್ಮ ಏನಿದ್ದಾರೆ, ಏಳು ಜನ ದೊಡ್ಡಮ್ಮ ಚಿಕ್ಕಮ್ಮ ಅಂದರು ನನಗೆ ನಮಗೆ. ಸೊ ಅವರುಗಳು ಪೂಜೆ ಇಟ್ಕೊಂಡಿದ್ದಾರೆ, ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಬಂದಿದ್ದೀವಿ. ಇದೇ ಆ ದೇವಸ್ಥಾನ ನೋಡ್ಬೋದು, ಹೊಸ್ದಾಗಿ ಕಟ್ಟಿಸಿರುವಂಥದ್ದು. ಈಗ ಒನ್ ವೀಕ್ ಆಯ್ತು ಅಷ್ಟೇ. ತುಂಬಾ ಚೆನ್ನಾಗಿ ಕಟ್ಟಿಸಿದ್ದಾರೆ. ಮೊದಲು ಒಂದು ಮನೆ ರೀತಿಯಲ್ಲಿ ಪುಟಾಣಿಗಿತ್ತಷ್ಟೇ, ಇವಾಗ ಅದನ್ನು ಫುಲ್ಲು ಡೆಮಾಲಿಷ್ ಮಾಡಿ ಹೊಸ್ದಾಗಿ ಕಟ್ಟಿಸಿದ್ದಾರೆ. ಫುಲ್ಲು ಒಂದು ಕೇರಳ ಸ್ಟೈಲ್, ಈ ಮಂಗಳೂರು ಸೈಡಲ್ಲೆಲ್ಲ ಇರುತ್ತಲ್ವ ದೇವಸ್ಥಾನಗಳು, ಆ ರೀತಿಯಲ್ಲಿ ಕಟ್ಟಿಸಿದ್ದಾರೆ. ಹಾಗೆ ಅಲ್ಲಿ ಅಡುಗೆ ಮಾಡಲಿಕ್ಕೂ ಕೂಡ ಒಂದು ಅಡುಗೆ ರೂಮ್ ಕೂಡ ಮಾಡಿದ್ದಾರೆ. ಮತ್ತು ದೇವಸ್ಥಾನದ ಒಳಗಡೆನೂ ಕೂಡ ದೇವರ ಪ್ರಸಾದ ಮಾಡೋದಕ್ಕೆ ಅಂತಲೂ ಕೂಡ ಸಪ್ರೇಟಾಗಿ ಮಾಡಿದ್ದಾರೆ. ನನಗಂತೂ ತುಂಬಾ ಖುಷಿ ಆಗ್ತಿತ್ತು. ಈ ರೀತಿಯಲ್ಲಿ ಟೈಮ್ ಸ್ಪೆಂಡ್ ಮಾಡಿ ತುಂಬಾ ವರ್ಷಗಳೇ ಆಗೋಯ್ತು ಅಂತ ಹೇಳ್ಬೋದು. ನಾವು ಸ್ಕೂಲ್ ಕಾಲೇಜ್ಗೆ ಹೋಗುವಾಗ ಸಮ್ಮರ್ ಹಾಲಿಡೇಸ್ಗೆ ಬಂದು ಎಲ್ಲ ಕಸಿನ್ಸ್ ಒಟ್ಟಿಗೂ ಇರ್ತಾ ಇದ್ದಿದ್ದು. ಅದು ಬಿಟ್ಟರೆ ಇವತ್ತೇ ಬಂದು ಇಷ್ಟು ದಿನ ಟೈಮ್ ಸ್ಪೆಂಡ್ ಮಾಡಿದ್ದೀವಿ. ಯಾವಾಗ್ಲೂ ಯಾವ್ದಾದ್ರು ಫಂಕ್ಷನ್ಸ್ ಇರ್ತಿತ್ತು, ಮದುವೆ ಅಥವಾ ಏನೋ ಒಂದು ಫಂಕ್ಷನ್ಸ್ ಇದ್ದರೆ ಬರ್ತಿದ್ವಿ, ಅಲ್ಲಿ ಮೀಟ್ ಮಾಡ್ತಿದ್ವಿ, ಹೊರಟೋಗ್ಬಿಡ್ತಿದ್ವಿ. ಬಟ್ ನಮ್ಮ ಚೈಲ್ಡ್ಹುಡ್ ಮೆಮೊರೀಸ್ನ ಫುಲ್ ರೀಕಾಲ್ ಮಾಡಿದಂಥದ್ದು ಈ ಒಂದು ಎರಡು ದಿನ ಅಂತ ಹೇಳ್ಬೋದು. ಅಷ್ಟು ನಮ್ಮ ಚೈಲ್ಡ್ಹುಡ್ನೆಲ್ಲ ನಾವು ರೀಕಾಲ್ ಮಾಡ್ಕೊಂಡ್ವಿ. ಇದ್ರದ್ದು ಪೂಜೆ ಲಾಗ್ಸ್ ಏನಿದೆ ಅದನ್ನು ನಾನು ಮುಂಬರೋ ವಿಡಿಯೋದಲ್ಲಿ ಹಾಕ್ತೀನಿ. ಯಾಕೆಂದರೆ ತುಂಬ ಹಾಕಿಬಿಟ್ರೆ ಒಂದೇ ವಿಡಿಯೋದಲ್ಲಿ ತುಂಬ ವಿಷಯಗಳು ಹಾಕ್ಬಿಡುತ್ತೆ, ಹಾಗೆ ತುಂಬಾ ಡ್ರ್ಯಾಗ್ ಮಾಡ್ದಂಗೆ ಕೂಡ ಆಗುತ್ತೆ, ಲಾಗ್ ಬೋರಿಂಗ್ ಆಗುತ್ತೆ ಅಂತ ಹೇಳಿ ನಾನು ಪೂಜೆ ಲಾಗ್ನ ನೆಕ್ಸ್ಟ್ ಹಾಕ್ತೀನಿ. ಇದು ಬಂದು ಪ್ರಿಪರೇಷನ್ ಲಾಗ್ ಆಗಿರುತ್ತೆ.
ನೋಡ್ಬೋದು, ನಾವು ಆ ಪುಟ್ ಪುಟಾಣಿಗಳ ಥರ ಇದ್ವಿ. ಇವತ್ತು ನಮ್ಮ ಮಕ್ಕಳು ಅಷ್ಟು ಪುಟ್ ಪುಟಾಣಿಗಳಿದ್ದಾರೆ, ನಾವೆಲ್ಲ ಅಷ್ಟು ಬೆಳೆದ್ಬಿಟ್ಟಿದ್ದೀವಿ. ಆ ಮಕ್ಕಳು ನೋಡುವಾಗ ನಾವು ಇದೇ ರೀತಿ ಆಡ್ತಿದ್ವಿ ಅಲ್ವಾ, ನಾವು ಈ ಆಟ ಆಡ್ತಿದ್ವಿ, ನಾವು ಅಲ್ಲಿ ನಿಂತ್ಕೋತಿದ್ವಿ, ಇಲ್ಲಿ ಕೂತ್ಕೋತಿದ್ವಿ. ಊರನ್ನ ಒಳಗಡೆ ಎಂಟ್ರಿ ಆದ ತಕ್ಷಣ ನಮಗೆ ಒಂದೊಂದು ಜಾಗದಲ್ಲೂ ಆ ಒಂದು ಮೆಮೊರೀಸ್ ಎಲ್ಲ ರೀಕಾಲ್ ಆಗ್ತಾ ಇತ್ತು. ಇಲ್ಲಿ ಎಲ್ಲರೂ ಕೂಡ ಬಾಗಿಲಿಗೆ ಹೂ ಹಾಕೋದು, ರಂಗೋಲಿ ಹಾಕೋದು, ಯಾಕೆಂದರೆ ಇವತ್ತು ನಾವೇ ಪೂಜೆ ಮಾಡಿಸ್ತಾ ಇರೋದ್ರಿಂದ ಎಲ್ಲ ಜವಾಬ್ದಾರಿ ಕೂಡ ನಮ್ಮದೇ ಇರುತ್ತೆ. ಪೂಜಾರಿಗಳು ಬಂದು ಅಭಿಷೇಕ ಮಾಡಿ ನಾವು ಕೊಟ್ಟಿರುವಂಥ ಸೀರೆ ಮತ್ತು ಗಂಡು ದೇವರಿಗೆ ಪಂಚೆ ವಸ್ತ್ರ ಏನಿದೆ ಅದನ್ನು ಹಾಕಿ ಇವತ್ತು ಪೂಜೆಯನ್ನು ಮಾಡುವಂಥದ್ದು. ಹಾಗೆ ಇವತ್ತು ಊಟ ಕೂಡ ಯಾರು ಪೂಜೆ ಮಾಡಿಸ್ತಾರೆ ಅವರು ಇಟ್ಕೊಂಡಿರ್ತಾರೆ. ಸೊ ಇಲ್ಲಿ ಅಕ್ಕ ಹಾಗೆ ನಮ್ಮ ಅತ್ತಿಗೆ ಅವರು, ಸೊ ಅವರು ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ. ನೋಡ್ಬೋದು, ಈ ಒಂದು ರೂಮಿನಲ್ಲಿ ಬಂದು ದೇವರಿಗೆ ಪ್ರಸಾದ ಏನಿದೆ ಅದನ್ನು ಪುರೋಹಿತರೇನೆ ಮಾಡ್ಕೊತಾರೆ. ಸೊ ಅದಕ್ಕೋಸ್ಕರ ಸಪ್ರೇಟಾಗಿ ಒಂದು ರೂಮ್ ಕೂಡ ಮಾಡಿದ್ದಾರೆ. ಆಚೆ ಕಡೆ ಏನಿದೆ ಅದು ನಾವು ಯಾರು ಊಟಕ್ಕೆ ಇಡಿಸ್ತೀವಿ ಅವರು ಅಲ್ಲಿ ಮಾಡುವಂಥದ್ದು. ಆ ಊಟನ ಇಲ್ಲಿ ತಂದು ಎಡೆ ಎಲ್ಲ ಇಡೋದನ್ನೆಲ್ಲ ಮಾಡೋದಿಲ್ಲ. ನೋಡಿ, ಅವ್ರಿಗೆ ಸಪ್ರೇಟ್ ಗ್ಯಾಸ್ ಸ್ಟವ್ ಮತ್ತು ಪೂಜೆ ಐಟಮ್ಸ್ ಏನಿದೆ ಅದೆಲ್ಲ ಈ ರೂ ಈ ಒಂದು ರೂಮ್ನಲ್ಲಿ ಇಟ್ಕೊತಾರೆ. ನಾವು ಯಾರೂ ಒಳಗಡೆ ಹೋಗುವಾಗಿಲ್ಲ. ನಮ್ಮ ಚಿದುಗಂತೂ ತುಂಬಾ ಖುಷಿಯಾಗೋಯಿತು. ನಮ್ಮೂರು ಮತ್ತು ಎಲ್ಲ ಮಕ್ಕಳ ಜೊತೆ ಸೇರಿ ಆಟ ಆಡಿದಂಥದ್ದು. ಅವನಿಗೆ ಈ ರೀತಿ ಇದ್ದರೆ ತುಂಬಾ ಎಂಜಾಯ್ ಮಾಡ್ತಾನೆ. ಚಾರ್ವಿನೂ ಕೂಡ ಅಷ್ಟೇ, ಅವಳಿಗೂ ಕೂಡ ಈ ರೀತಿ ಇದ್ದರೆ ತುಂಬಾ ಖುಷಿ. ಬಟ್ ಅವಳು ಬರೋದಕ್ಕಾಗಲಿಲ್ಲ. ಚಾರ್ವಿ ಚೇತುನ ತುಂಬಾ ಮಿಸ್ ಮಾಡ್ಕೊಂಡ್ವಿ ನಾವು, ಅವ್ರು ಬಂದಿರಲಿಲ್ಲ. ಅವರು ಲಾಸ್ಟ್ ವೀಕ್ ಇನಾಗ್ರೇಷನ್ಸ್ ಏನಿತ್ತು ಅವತ್ತು ಬಂದು ಹೋಗಿದ್ದರು. ಸೊ ಅವಳು ಇನ್ನೂ ಆ ವಿಡಿಯೋ ಹಾಕೋದಕ್ಕೆ ಅವಳಿಗೆ ಸ್ವಲ್ಪ ಟೈಮ್ ಸಿಕ್ಕಿಲ್ಲ. ಅವಳು ಹಾಕಿದಾಗ ಖಂಡಿತವಾಗ್ಲೂ ನಾನು ನನ್ನ ಲಾಗ್ನಲ್ಲಿ ಲಿಂಕ್ನ ಹಾಕ್ತೀನಿ. ಅವತ್ತು ಕೂಡ ತುಂಬಾ ಚೆನ್ನಾಗಿ ಪೂಜೆನ ಮಾಡಿದರು. ಸೊ ಅದನ್ನು ಕೂಡ ನೋಡಿ. ಮತ್ತು ಊರಿನವರೆಲ್ಲರೂ ಕೂಡ ಬರ್ತಾರೆ ಪೂಜೆ ಟೈಮ್ಗೆ. ಈಗಿನ್ನೂ ಪ್ರಿಪ್ರೇಷನ್ಸ್ ಎಲ್ಲ ನಡೀತಾ ಇದೆ. ಆ ಕಡೆ ಅಡುಗೆ ನಡೀತಾ ಇದೆ, ಈ ಕಡೆ ಪೂಜೆಗೆಲ್ಲ ಸಿದ್ಧತೆಗಳು ಕೂಡ ನಡೀತಾ ಇದೆ. ಏಳು ಜನನೂ ಕೂಡ ಸೇರಿ ಇವತ್ತು ಪೂಜೆನ ಇಟ್ಕೊಂಡಿರುವಂಥದ್ದು. ನಮ್ಮ ತಾತನಿಗೆ ಗಂಡು ಮಕ್ಕಳಿಲ್ಲ, ಏಳು ಜನನೂ ಕೂಡ ಹೆಣ್ಮಕ್ಳು. ಸೊ ಏಳು ಜನನೂ ಅವರ ತಂದೆ ಮನೆ ದೇವ್ರಿಗೆ ಇವತ್ತು ಪೂಜೆನ ಮಾಡ್ತಾ ಇದ್ದಾರೆ. ನೋಡ್ಬೋದು, ಇಲ್ಲೆಲ್ಲ ಪ್ರಿಪ್ರೇಷನ್ಸ್, ಮೊಡ್ಲಕ್ಕಿ ಕೊಡಲಿಕ್ಕೆ, ದೇವರಿಗೆ ಇವತ್ತು ಉಡ್ಸೋ ಸೀರೆ ಕೊಡಲಿಕ್ಕೆ ಎಲ್ಲನೂ ಕೂಡ ಒಂದು ಕಡೆ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಅವ್ರದ್ದಾಗಿದ್ದ ತಕ್ಷಣ, ಅಭಿಷೇಕ ಆಗಿದ ತಕ್ಷಣ, ಅವ್ರು ಕೇಳಿದ ತಕ್ಷಣ ಅದನ್ನು ಕೊಡುವಂಥದ್ದು. ಇಲ್ಲಿ ಹೂವಿನಲ್ಲೆಲ್ಲ ಆಚೆ ಡೆಕೋರೇಷನ್ಸ್ ಎಲ್ಲ ಕೂಡ ನಡೀತಾ ಇದೆ. ನಮ್ಮ ಚಿಕ್ಕಮ್ಮ ಹಾಗೆ ನಮ್ಮ ಅತ್ತಿಗೆ, ನಮ್ಮ ಚಿದು ಕೂಡ ಸೇರ್ಕೊಂಡಿದ್ದಾನೆ ಅವ್ರ ಜೊತೆಗೆ. ಸೊ ಈ ರೀತಿ ಒಬ್ಬೊಬ್ಬರು ಒಂದೊಂದು ಕೆಲಸನ ಮಾಡ್ತಾ ಇದ್ದಾರೆ. ನೀವೇನು ಮಾಡಿಲ್ವಾ ಅಂತ ಕೇಳ್ಬೋದು. ಹೌದು, ನಾವೇನು ಮಾಡಿಲ್ಲ. ಯಾಕೆ ಅಂದರೆ ಇವರೆಲ್ಲರೂ ಮಾಡುವಾಗ, ನಮ್ಮಮ್ಮ, ಚಿಕ್ಕಮ್ಮ, ದೊಡ್ಡಮ್ಮ ಎಲ್ಲರೂ ಕೂಡ ಮಾಡುವಾಗ ನಾವು ಅಲ್ಲಿ ಮಕ್ಕಳು ಅಷ್ಟೇ, ನಾವಿನ್ನೂ ಚಿಕ್ಕ ಮಕ್ಕಳ ಥರನೇ, ಚಿದು ಎಲ್ಲ ಹೇಗಿದ್ದಾರೆ ಹಾಗೇ ಏನೋ ಒಂದು ಸಣ್ಣ ಪುಟ್ಟದ್ದು ಮಾಡ್ತೀವಿ ಅಷ್ಟೇ. ಇನ್ನೇನೇ ಇದ್ದರೂ ಅವ್ರುಗಳು ಮಾಡುವಂಥದ್ದು.
ತುಂಬ ಅಂದರೆ ತುಂಬಾ ಖುಷಿ ಕೊಟ್ಟಿದಂಥ ದಿನ ಈ ಎರಡು ದಿನಗಳು. ನಾನು ಬೆಂಗಳೂರಿಗೆ ಹೋಗಬೇಕಾಗಿತ್ತು, ಬಟ್ ಇದ್ರ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ ಹೋಗಲಿಲ್ಲ ನಾನು. ಅಲ್ಲಿ ಹೋದಾಗ ಅನ್ನಿಸ್ತು, ಹೋಗ್ಬಿಟ್ಟಿದ್ದಿದ್ರೆ ಇದನ್ನೆಲ್ಲ ತುಂಬಾ ಮಿಸ್ ಮಾಡ್ಕೋತಾ ಇದ್ದೆ. ಇದು <laughs> ಮತ್ತೆ ಸಿಗೋದಿಲ್ಲ ಈ ರೀತಿ. ಯಾಕೆ ಅಂದರೆ ಮತ್ತೆ ಅವ್ರ ಊರಿನಲ್ಲಿ ಇದ್ದಾಗ ಹೋಗಿ ಪೂಜೆ ಮಾಡಿಸ್ಕೊಬರ್ತಾರೆ, ಅಥವಾ ಯಾರು ಫ್ರೀ ಇರ್ತಾರೆ ಅವ್ರು ಪೂಜೆ ಮಾಡಿಸ್ಕೊಂಬರ್ತಾರೆ. ಈ ರೀತಿ ಏಳು ಜನನೂ ಕೂಡ ಸೇರಿ ಅವ್ರ ಮಕ್ಕಳು ಇರ್ಬೋದು, ಸೊಸೆಯರಿರ್ಬೋದು, ಮೊಮ್ಮಕ್ಕಳಿರ್ಬೋದು, ಎಲ್ಲರೂ ಒಟ್ಟಿಗೆ ಸೇರಿ ಈ ಒಂದು ಪೂಜೆನ ಮಾಡಿ ಎಲ್ಲರೂ ಜೊತೆಗಿರುವಂಥದ್ದು ತುಂಬಾ ರೇರ್ ಅಂತಲೇ ಹೇಳ್ಬೋದು. ಸೊ ನಾನಿಲ್ಲಿ ಜನ ಬಂದುಬಿಟ್ರೆ ಫೋಟೋಸ್ ಎಲ್ಲ ತೆಗಿಯೋದಕ್ಕಾಗೋದಿಲ್ಲ, ಇದೊಂದು ಮೆಮೊರಿ ಅಂತ ಹೇಳಿ ಎಲ್ಲ ಮಕ್ಕಳನ್ನೆಲ್ಲ ಸೇರಿಸಿ ಫೋಟೋಸ್ ತೆಗೆಯೋದು, ಹಾಗೆ ನಮ್ಮ ಏಳು ಜನ ಅಮ್ಮಂದ್ರೂ ಕೂಡ ಕೂರಿಸಿ ಫೋಟೋಸ್ ತೆಗೆಯೋದು. ಮದುವೆಗಳಲ್ಲಿ ಅಲ್ಲೊಬ್ಬರು ಇಲ್ಲೊಬ್ಬರು ತುಂಬ ಬ್ಯುಸಿ ಇರ್ತಾರೆ, ಮಾತಾಡಿಸ್ತಾ ಇರ್ತಾರೆ. ಇಲ್ಲೂ ನೋಡ್ಬೋದು ಎಲ್ಲರೂ ಬಂದು ಬಂದು ಮಾತಾಡಿಸ್ತಿದ್ದಾರೆ. ನಾವು ಪೂಜೆ ಸ್ಟಾರ್ಟ್ ಆಗೋದ್ರೆ ಅವ್ರ ಕೈಗೆ ಸಿಗಲ್ಲ ಅಂತ ಹೇಳಿ ಎಲ್ರೂ ಕೂಡ ಕೂರಿಸಿದ್ದೀವಿ. ನನ್ನ ನನ್ನ ವಾಯ್ಸಲ್ಲೇ ಗೊತ್ತಾಗ್ಬೋದು ನಿಮಗೆ ನನಗೆ ಎಷ್ಟು ಖುಷಿ ಇದೆ ಅಂತ ಹೇಳಿ. ತುಂಬ ಅಂದರೆ ತುಂಬಾ ಖುಷಿ ಇದೆ. After the long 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 time ಅಂತಲೇ ಹೇಳ್ಬೋದು ನಾವು ಈ ಥರ ಒಂದು ಟೈಮ್ ಸ್ಪೆಂಡ್ ಮಾಡಿದ್ದು. ಹಾಗೆ ದೊಡ್ಡಮ್ಮನ ಮನೇಲಿ ಉಳ್ಕೊಂಡಿದ್ದಿರ್ಬೋದು, ಇದೆಲ್ಲ ನಾವು ಸಮ್ಮರ್ ಹಾಲಿಡೇಸಲ್ಲಿ ಬಂದು ಉಳ್ಕೊತಿದ್ದಿದ್ದು. ಅದಾದ ನಂತರ ಕಾಲೇಜ್ ಆದ ನನ್ ಕಾಲೇಜಿಗೆ ಹೋದ ನಂತರನೇ ತುಂಬಾ ಬರುವಂಥದ್ದು ಮಿಸ್ ಆಗ್ತಾಯಿತ್ತು. ಸೊ ಅದೆಲ್ಲನೂ ಕೂಡ ಇವತ್ತು ಫುಲ್ಫಿಲ್ ಆಯಿತು ಅಂತಲೇ ಹೇಳ್ಬೋದು. ನೋಡಿ, ಆ ಏಳು ಜನ ಆ ಮಕ್ಕಳು ಅವ್ರ ಮಕ್ಳುಗಳು ಕೂಡ ನಾವು ಕೂತಿದ್ದೀವಿ. ಹಾಗೆ ಗಂಡು ಮಕ್ಕಳು ಇದ್ದರು, ಬಟ್ ಅವ್ರನ್ನ ಕೂರಿಸ್ಲಿಕ್ಕೆ ಆಗಲಿಲ್ಲ. ಇವರೇ ನಮ್ಮ ಅಪ್ಪ ಅಮ್ಮ ಅಜ್ಜಿ ತಾತ, ಅವ್ವ ಅಪ್ಪ ಅಂತ ಹೇಳ್ತೀವಿ ನಾವು. ಸೊ ಅವ್ರದ್ದೊಂದು ಫೋಟೋನ ಹಾಗೆ ಸಣ್ಣದಾಗೆ ಕ್ರಿಯೇಟ್ ಮಾಡಿ ಹಾಕಿದ್ದೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಖಂಡಿತವಾಗ್ಲೂ ಲೈಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ತಿ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಈ ಒಂದು ತುಂಬಾ ಖುಷಿಯಾದಂಥ ವ್ಲಾಗ್ ಅಂತಲೇ ಹೇಳ್ಬೋದು. ನಿಮಗೆ ಇಷ್ಟ ಆದಲ್ಲಿ ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಯಾರೂ ಕೂಡ ಮಿಸ್ ಮಾಡ್ತೀರಾ ನನ್ನ ವೀಡಿಯೋಸ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thanks for watching. See you in the next vlog. Thanks for your support. Thank you.